ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದಾಸರಾಯನ ದಯವ ಸೂಸಿ ಪಡೆದನ, ದಯವ ಸೂಸಿ ಪಡೆದನ, ದೋಷರಹಿತನ ಸಂತೋಷ ಭರಿತನ, ದೋಷರಹಿತನ ಸಂತೋಷ ಭರಿತನ, ಜ್ಞಾನವಂತನ ಬಲು ನಿಧಾನಿ ಶಾಂತನ, ಬಲು ನಿಧಾನಿ ಶಾಂತನ, ಮಾನ್ಯವಂತನ ಬಹುವದಾನ್ಯದಾಂತನ, ಮಾನ್ಯವಂತನ ಬಹುವದಾನ್ಯದಾಂತನ. ಹರಿಯ ಭಜಿಸುವ ನರ ಹರಿಯ ಯಜಿಸುವ, ನರ ಹರಿಯ ಯಜಿಸುವ, ದುರಿತ ತ್ಯಜಿಸುವ ಜನಕ್ಕೆ ಹರುಷ ಸುರಿಸುವ, ದುರಿತ ತ್ಯಜಿಸುವ ಜನಕ್ಕೆ ಹರುಷ ಸುರಿಸುವ. ಮೋದ ಭರಿತನ ಪಂಚಭೇದವರಿತನ, ಪಂಚಭೇದವರಿತನ, ಸಾಧು ಚರಿತನ ಮನವಿಷಾದ ಮರೆತನ, ಸಾಧು ಚರಿತನ ಮನವಿಷಾದ ಮರೆತನ. ಇವರ ನಂಬಿದ ಜನಕ್ಕೆ ಭವವದೆಂಬುದು, ಜನಕ್ಕೆ ಭವವದೆಂಬುದು, ಹವಣವಾಗದೋ ನಮ್ಮವರ ಮತವಿದೋ, ಹವಣವಾಗದೋ ನಮ್ಮವರ ಮತವಿದೋ. ಪಾಪಕೋಟಿಯ ರಾಶಿ ಲೇಪವಾಗದೋ, ರಾಶಿ ಲೇಪವಾಗದೋ, ತಾಪ ಕಳೆವನು ಬಲು ದಯಾಪಯೋನಿಧಿ, ತಾಪ ಕಳೆವನು ಬಲು ದಯಾಪಯೋನಿಧಿ. ಕವನ ರೂಪದಿ ಹರಿಯ ಸ್ತವನ ಮಾಡಿದ, ಹರಿಯ ಸ್ತವನ ಮಾಡಿದ, ಭುವನ ಬೇಡಿದ ಮಾಧವನ ನೋಡಿದ, ಭುವನ ಬೇಡಿದ ಮಾಧವನ ನೋಡಿದ. ರಂಗನೆಂದನ ಭವವು ಹಿಂಗಿತೆಂದನ, ಭವವು ಹಿಂಗಿತೆಂದನ, ಮಂಗಳಾಂಗನ ಅಂತರಂಗವರಿತನ, ಮಂಗಳಾಂಗನ ಅಂತರಂಗವರಿತನ. ಕಾಶಿನಗರದಲ್ಲಿದ್ದ ವ್ಯಾಸದೇವನ, ಇದ್ದ ವ್ಯಾಸದೇವನ, ದಯವ ಸೂಸಿ ಪಡೆದನ ಉಲ್ಲಾಸತನದಲ್ಲಿ, ದಯವ ಸೂಸಿ ಪಡೆದನ ಉಲ್ಲಾಸತನದಲ್ಲಿ. ಚಿಂತೆ ಬ್ಯಾಡಿರೋ ನಿಶ್ಚಿಂತರಾಗಿರೋ, ನಿಶ್ಚಿಂತರಾಗಿರೋ, ಶಾಂತ ಗುರುಗಳ ಪಾದವಾಂತು ನಂಬಿರೋ, ಶಾಂತ ಗುರುಗಳ ಪಾದವಾಂತು ನಂಬಿರೋ. ಖೇದವಾಗದೋ ನಿಮಗೆ ಮೋದವಾಹುದೋ, ನಿಮಗೆ ಮೋದವಾಹುದೋ, ಆದಿದೇವನ ಸುಪ್ರಸಾದವಾಹುದೋ, ಆದಿದೇವನ ಸುಪ್ರಸಾದವಾಹುದೋ. ತಾಪ ತಡೆವನೋ ಬಂದ ಪಾಪ ಕಡಿವನೋ, ಬಂದ ಪಾಪ ಕಡಿವನೋ, ಶ್ರೀಪತೀಶನ ಪದ ಸಮೀಪವಿಡುವನೋ, ಶ್ರೀಪತೀಶನ ಪದ ಸಮೀಪವಿಡುವನೋ. ಗಂಗೆ ಮಿಂದರೆ ಮಲವು ಹಿಂಗಿತಲ್ಲದೆ, ಮಲವು ಹಿಂಗಿತಲ್ಲದೆ, ರಂಗನೊಲಿಯನೋ ಭಕ್ತರ ಸಂಗ ದೊರೆಯದೆ, ರಂಗನೊಲಿಯನೋ ಭಕ್ತರ ಸಂಗ ದೊರೆಯದೆ. ವೇದ ಓದಲು ಬರಿದೆ ವಾದ ಮಾಡಲು, ಬರಿದೆ ವಾದ ಮಾಡಲು, ಹಾದಿಯಾಗದೋ ಬುಧರ ಪಾದ ನಂಬದೆ, ಹಾದಿಯಾಗದೋ ಬುಧರ ಪಾದ ನಂಬದೆ. ಲೆಕ್ಕವಿಲ್ಲದೆ ದೇಶ ತುಕ್ಕಿ ಬಂದರು, ದೇಶ ತುಕ್ಕಿ ಬಂದರು, ದುಃಖವಲ್ಲದೆ ಲೇಷ ಭಕ್ತಿ ದೊರಕದು, ದುಃಖವಲ್ಲದೆ ಲೇಷ ಭಕ್ತಿ ದೊರಕದು. ದಾನ ಮಾಡಲು ದಿವ್ಯ ಗಾನ ಪಾಡಲು, ದಿವ್ಯ ಗಾನ ಪಾಡಲು, ಜ್ಞಾನ ದೊರೆಯದೋ ಇವರ ಅಧೀನವಾಗದೆ, ಜ್ಞಾನ ದೊರೆಯದೋ ಇವರ ಅಧೀನವಾಗದೆ. ನಿಷ್ಠೆಯಾತಕೆ ಕಂಡ ಕಷ್ಟವ್ಯಾತಕೆ, ಕಂಡ ಕಷ್ಟವ್ಯಾತಕೆ, ದಿಟ್ಟ ಗುರುಗಳ ಪಾದ ಮುಟ್ಟಿ ಭಜಿಸಿರೋ, ದಿಟ್ಟ ಗುರುಗಳ ಪಾದ ಮುಟ್ಟಿ ಭಜಿಸಿರೋ. ಪೂಜೆ ಮಾಡಲು ಕಂಡ ಗೋಜು ಬೀಳಲು, ಕಂಡ ಗೋಜು ಬೀಳಲು, ಬೀಜ ಮಾತಿನ ಫಲ ಸಹಜ ದೊರಕದೋ, ಬೀಜ ಮಾತಿನ ಫಲ ಸಹಜ ದೊರಕದೋ. ಸುರರು ಎಲ್ಲರೂ ಇವರ ಕರವ ಪಿಡಿವರೋ, ಇವರ ಕರವ ಪಿಡಿವರೋ, ತರಳರಂದದಿ ಹಿಂದೆ ತಿರುಗುತ್ತಿಪ್ಪರೋ, ತರಳರಂದದಿ ಹಿಂದೆ ತಿರುಗುತ್ತಿಪ್ಪರೋ. ಗ್ರಹಗಳೆಲ್ಲವೂ ಇವರಿಗೆ ಸಹಾಯ ಮಾಡುತ್ತಾ, ಇವರಿಗೆ ಸಹಾಯ ಮಾಡುತ್ತಾ, ಅಹೋರಾತ್ರಿಲಿ ಸುಖದ ನಿವಹ ಕೊಡುವವೋ, ಅಹೋರಾತ್ರಿಲಿ ಸುಖದ ನಿವಹ ಕೊಡುವವೋ. ವ್ಯಾಧಿ ಬಾರದೋ ದೇಹ ಬಾಧೆ ತಟ್ಟದೋ, ದೇಹ ಬಾಧೆ ತಟ್ಟದೋ, ಆದಿದೇವನ ಸುಪ್ರಸಾದವಾಹುದೋ, ಆದಿದೇವನ ಸುಪ್ರಸಾದವಾಹುದೋ. ಪತಿತ ಪಾಮರ ಮಂದಮತಿಯು ನಾಬಲು, ಮಂದಮತಿಯು ನಾಬಲು, ತುತಿಸಲಾಪೆನೆ ಇವರ ಅತಿಶಯಂಗಳ, ತುತಿಸಲಾಪೆನೆ ಇವರ ಅತಿಶಯಂಗಳ.
ಕರುಣದಿಂದಲೀ ಎಮ್ಮ ಪೊರೆವರಲ್ಲದೆ, ಎಮ್ಮ ಪೊರೆವರಲ್ಲದೆ, ದುರಿತ ಕೋಟಿಯ ಬೇಗ ತರಿವ ದಯದಲಿ, ದುರಿತ ಕೋಟಿಯ ಬೇಗ ತರಿವ ದಯದಲಿ. ಮಂದಮತಿಗಳು ಇವರ ಚಂದವರಿಯದೆ, ಇವರ ಚಂದವರಿಯದೆ, ನಿಂದಿಸುವರು ಭವದ ಬಂಧ ತಪ್ಪದೋ, ನಿಂದಿಸುವರು ಭವದ ಬಂಧ ತಪ್ಪದೋ. ಇಂದಿರಾಪತಿ ಇವರ ಮುಂದೆ ಕುಣಿವನು, ಇವರ ಮುಂದೆ ಕುಣಿವನು, ಅಂದವಚನವ ನಿಜಕ್ಕೆ ತಂದು ತೋರ್ಪನು, ಅಂದವಚನವ ನಿಜಕ್ಕೆ ತಂದು ತೋರ್ಪನು. ಉದಯ ಕಾಲದೀ ಈ ಪದವ ಪಠಿಸಲು, ಈ ಪದವ ಪಠಿಸಲು, ಮದಡನಾದರೂ ಜ್ಞಾನ ಉದಯವಾಹುದೋ, ಮದಡನಾದರೂ ಜ್ಞಾನ ಉದಯವಾಹುದೋ. ಸಟೆಯಿದಲ್ಲವೋ ವ್ಯಾಸ ವಿಠಲ ಬಲ್ಲನು, ವ್ಯಾಸ ವಿಠಲ ಬಲ್ಲನು, ಪಠಿಸಬಹುದಿದೋ ಕೇಳಿ ಕುಟಿಲರಹಿತರು, ಪಠಿಸಬಹುದಿದು ಕೇಳಿ ಕುಟಿಲರಹಿತರು. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ.